ನಿಮ್ ಮನ್ಸಿಗೆ ಯಾರು ತುಂಬಾ ಹತ್ರ ಆಗಿರ್ತಾರೆ, ನೀವು ಯಾರನ್ನ ತುಂಬಾ ಇಷ್ಟಪಡ್ತಾ ಇರ್ತೀರಾ, ನಿಮ್ಮ ಕುಟುಂಬದಲ್ಲೇ ಆಗಿರ್ಬಹುದು ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಆಗಿರ್ಬೋದು ಅಥವಾ ನೀವು ಕೆಲಸ ಮಾಡುವಂತಹ ಜಾಗಗಳಲ್ಲಿ ಆಗಿರ್ಬಹುದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಯಾರನ್ನ ನೀವು ತುಂಬಾ ಇಷ್ಟಪಡ್ತಾ ಇರ್ತೀರಾ, ನಿಮ್ಮ ಮನ್ಸಿಗೆ ತುಂಬಾ ಹತ್ರ ಆಗಿರ್ತಾರೆ, ಅಂತಹ ವ್ಯಕ್ತಿಗಳು ಕೆಲವೊಮ್ಮೆ ನಿಮ್ಗೆ ನಿಮ್ಗೆ ಗೊತ್ತೇ ಆಗೋದು ರೀತಿನಲ್ಲಿ ಈ ಒಂದು ಟಾಕ್ಸಿಕ್ ಬಿಹೇವಿಯರ್ ನ ಪ್ರಯೋಗ ಮಾಡ್ತಾ ಇರ್ತಾರೆ. ಸೊ ಇದರಿಂದಾಗಿ ನಿಮ್ಗೆ ಸಾಕಷ್ಟು ಪರಿಣಾಮಗಳು ಕೂಡ ಬೀರ್ತಾ ಇರುತ್ತೆ. ಅದು ಕೂಡ ನಿಮ್ಗೆ ಇಂಥದ್ದೇ ಕಾರಣಕ್ಕೆ ಆಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಕೆಲವೊಮ್ಮೆ ಇದು ನಿಮ್ಗೆ ಮಾನಸಿಕವಾಗಿ ಸಮಸ್ಯೆಗಳನ್ನ ಉಂಟು ಮಾಡಬಹುದು, ಹಾಗೆ ದೈಹಿಕವಾಗಿ ಕೂಡ ಸಮಸ್ಯೆಗಳನ್ನ ಉಂಟು ಮಾಡಬಹುದು. ಸೊ ಇದನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ಬೇಕು, ಈ ಒಂದು ನಾರ್ಸಿಸಿಸ್ಟ್ ವ್ಯಕ್ತಿಗಳು ಯಾಕೆ ಈ ರೀತಿ ಈ ಒಂದು ಟಾಕ್ಸಿಕ್ ಬಿಹೇವಿಯರ್ ನ ಪ್ರಯೋಗ ಮಾಡ್ತಾರೆ, ಅದರಲ್ಲೂ ಕೂಡ ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಅನ್ನುವಂತಹ ಒಂದು ಟೆಕ್ನಿಕ್ ನ ಬಳಸಿ ಯಾವ ರೀತಿ ನಿಮ್ಮ ಒಂದು ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಮೇಲೆ ಪರಿಣಾಮ ಆಗುವಂತೆ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಂಡ್ರೆ ನಿಮ್ಗೆ ಯಾವ ರೀತಿ ಹ್ಯಾಂಡಲ್ ಮಾಡಬಹುದು ಈ ಒಂದು ಸಿಚುವೇಶನ್ಸ್ ನ, ಹಾಗೆ ನಿಮ್ಮನ್ನ ನೀವು ಯಾವ ರೀತಿ ಕಾಪಾಡ್ಕೊಳ್ಬಹುದು ಅನ್ನೋದು ಕೂಡ ಗೊತ್ತಾಗ್ತಾ ಹೋಗುತ್ತೆ. ಇದರ ಜೊತೆಗೆ ಎಂಪತ್ಗಳು ಕೂಡ ಕೆಲವೊಮ್ಮೆ ಸೈಲೆಂಟ್ ಆಗಿ ಇದ್ಬಿಡ್ತಾರೆ. ಈ ಒಂದು ಸೈಲೆನ್ಸ್ಗುನು ನಾರ್ಸಿಸಿಸ್ಟ್ಗಳು ಬಳಸುವಂತಹ ಸೈಲೆನ್ಸ್ಗುನು ಸಾಕಷ್ಟು ವ್ಯತ್ಯಾಸಗಳಿದೆ, ಅದ್ರ ಬಗ್ಗೆ ಕೂಡ ನೀವು ತಿಳ್ಕೊಳ್ಬೇಕಾಗುತ್ತೆ. ಸೊ ಈ ಎಲ್ಲಾ ಪ್ರಶ್ನೆಗಳಿಗೆ ಯಾವಾಗ ನಿಮ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಒಂದು ಉತ್ತರ ಸಿಗುತ್ತೆ, ಆಗ ನೀವು ಒಂದು ನೆಮ್ಮದಿಯ ಜೀವನವನ್ನ ನಡೆಸಬಹುದು. ಇವತ್ತಿನ ವಿಡಿಯೋನಲ್ಲಿ ಈ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕಂಡುಕೊಳ್ತಾ ಹೋಗೋಣ. ಎಲ್ಲರಿಗೂ ನಮಸ್ತೆ, welcome back to my YouTube channel. ನೀವು ನೋಡ್ತಾ ಇರಾ Positive Vibes Karnataka YouTube channel. ನಾನು ನಿಮ್ಮ Chaithra, narcissistic abuse recovery coach. ಸ್ನೇಹಿತರೆ, ಹಿಂದಿನ ಸಂಚಿಕೆನಲ್ಲಿ ನಾವು what is silent treatment, ಹಾಗೆ ಯಾಕೆ ಈ ಒಂದು ನಾರ್ಸಿಸಿಸ್ಟ್ ವ್ಯಕ್ತಿಗಳು ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಅನ್ನ ಬಳಸ್ತಾರೆ ಅನ್ನೋದಕ್ಕೆ ನಾಲ್ಕು ಕಾರಣಗಳನ್ನ ತಿಳ್ಕೊಂಡಿದೀವಿ. ಅಂದ್ರೆ ನಾಲ್ಕು ಪ್ರಮುಖ ಕಾರಣಗಳನ್ನ ತಿಳ್ಕೊಂಡಿದೀವಿ. ಸೊ ನೀವೇನಾದ್ರೂ ನನ್ನ ಚಾನೆಲ್ ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನ ನೋಡ್ತಾ ಬನ್ನಿ. ನೀವು ಕೂಡ ಈ ಒಂದು ನಾರ್ಸಿಸಿಸ್ಟಿಕ್ ಅಬ್ಯೂಸ್ಗೆ ಒಳಗಾಗಿದ್ರೆ ಅಥವಾ ನಿಮ್ಮಲ್ಲಿ ಸಾಕಷ್ಟು ಗೊಂದಲತೆಗಳಿದ್ರೆ, ನಿಮ್ಮಲ್ಲಿ ಸಾಕಷ್ಟು ಮಾನಸಿಕ ಒಂದು ಹೋರಾಟಗಳು ನಡೀತಾ ಇದ್ರೆ ನನ್ನ ಒಂದು ವಿಡಿಯೋಸ್ಗಳು ತುಂಬಾ ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ಕಳೆದ ಸಂಚಿಕೆ ಕೂಡ ಮಿಸ್ ಮಾಡ್ದಿರಾ ನೋಡಿ, ಅದ್ರಲ್ಲಿ ನಾನು ಏನು ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಅಂದ್ರೆ ಏನು ಅಂತ ತಿಳಿಸ್ಕೊಟ್ಟಿದ್ದೀನಿ ಡೀಟೇಲ್ ಆಗಿ. ಹಾಗೆ four reasons why these narcissists use this silent treatment ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದನ್ನ ನೋಡಿ, ಅದಾದ ನಂತರ ಈ ಒಂದು ವಿಡಿಯೋನ ನೋಡಿ, ಆಗ ನಿಮ್ಗೆ ಒಂದು ಕ್ಲಾರಿಟಿ ಸಿಗತ್ತೆ ಸ್ನೇಹಿತರೆ. ಸೊ ಬನ್ನಿ, ಮೊದ್ಲಿಗೆ ನಾವು how this narcissist use silent treatment ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ಅಂದ್ರೆ ಯಾವ ರೀತಿ ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಅನ್ನ ಈ ನಾರ್ಸಿಸಿಸ್ಟ್ ವ್ಯಕ್ತಿಗಳು ಯೂಸ್ ಮಾಡ್ತಾರೆ, ಉಪಯೋಗಿಸ್ತಾರೆ ಅಂತ ಹೇಳಿ. ಮೊದಲನೇದಾಗಿ, they stop talking completely. Complete ಆಗಿ ಮಾತಾಡೋದನ್ನೇ ನಿಲ್ಲಿಸ್ಬಿಡ್ತಾರೆ. ಸಡನ್ ಆಗಿ ನಿಮ್ಗೆ ಒಂದು ಡೌಟ್ ಬರೋದಕ್ಕೆ ಶುರು ಆಗುತ್ತೆ, ನಿಮ್ಮ ಮೇಲೆ ನಿಮ್ಗೆ ಒಂದು ಗಿಲ್ಟ್ ಕಾಡೋದಕ್ಕೆ ಶುರು ಆಗುತ್ತೆ. ನಾನೇನು ತಪ್ಪು ಮಾಡ್ಲಿಲ್ವಲ್ಲ, ಅದು ಕೂಡ ಯಾಕೆ ಇವ್ರು ಈ ರೀತಿ ಮಾತಾಡೋದನ್ನೇ ನಿಲ್ಲಿಸ್ಬಿಟ್ರಲ್ಲ ಸಡನ್ ಆಗಿ ಅನ್ನೋ ತರ ನಿಮ್ಗೆ ಭಾಸ ಆಗುತ್ತೆ. ಇಲ್ಲಿ ನೀವು ಒಂದನ್ನ ಗಮನಿಸ್ಬೇಕು ಸ್ನೇಹಿತರೆ, ಈವನ್ ಎಂಪತ್ಸ್ ಕೂಡ ಕೆಲವೊಮ್ಮೆ ಅವ್ರಿಗೆ ಸಾಕಾಗಿ ಹೋಗ್ಬಿಟ್ಟಿರುತ್ತೆ. ಈ ರೀತಿ ಒಂದು ಇವರ ಒಂದು ನಡವಳಿಕೆ ನೋಡಿ ನೋಡಿ ಮಾತನ್ನ ನಿಲ್ಲಿಸ್ಬಿಡ್ತಾರೆ. ಆದ್ರೆ ಆ ರೀತಿ ಮಾತು ನಿಲ್ಸೋದೇನೆ ಬೇರೆ, ಬಟ್ ಈ ನಾರ್ಸಿಸಿಸ್ಟ್ ವ್ಯಕ್ತಿಗಳು ಯಾವ ಒಂದು ಕಾರಣಕ್ಕೆ ಮಾತನ್ನ ನಿಲ್ಲಿಸ್ತಾರೆ ಅನ್ನೋದು ಕೂಡ ಬೇರೆನೆ ಇರುತ್ತೆ. ಸೊ ಇಲ್ಲಿ ನಾವು ಮಾತಾಡ್ತಾ ಇರೋದು ನಾರ್ಸಿಸಿಸ್ಟ್ ವ್ಯಕ್ತಿಗಳ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಬಗ್ಗೆ ಅನ್ನೋದನ್ನ ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಎರಡನೇ ಒಂದು ಏನು ವಿಷಯ ಅಂತಂದ್ರೆ, They refuse eye contact, ಅಂದ್ರೆ ಅವರು ಒಂದು ಕಣ್ಣಿನ ಸಂಪರ್ಕವನ್ನ ತಪ್ಪಿಸಬಹುದು. ನಿಮ್ಮ ಜೊತೆ ಮಾತಾಡುವಾಗ ಅವರು ನೇರವಾಗಿ ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋದಿಲ್ಲ. ಕೆಲವೊಮ್ಮೆ ನೀವು ಕೂಡ ಗಮನಿಸಿರ್ಬಹುದು, ನಿಮ್ಗೆ ಏನಾದ್ರೂ ಒಂದು ವಿಷಯ ಹೇಳ್ಬೇಕು, ನಿಮ್ಮ ಒಂದು ಭಾವನೆಗಳನ್ನ ಅವ್ರ ಜೊತೆ ಹಂಚ್ಕೊಳ್ಬೇಕು ಅಂತ ಹೇಳಿ ಅಂತ ವ್ಯಕ್ತಿಗಳ ಜೊತೆ ಹಂಚ್ಕೊಳ್ತಾ ಇರುವಾಗ ಅವ್ರು ಏನ್ ಮಾಡ್ತಾರೆ, ನಿಮ್ಮ ಜೊತೆ ಒಂದು ಐ ಕಾಂಟ್ಯಾಕ್ಟ್ ಅನ್ನ ಇಟ್ಕೊಳ್ಳೋದಕ್ಕೆ ಅವರು ಇಷ್ಟಪಡೋದಿಲ್ಲ. ಬೇರೆ ಕಡೆ ಅವರು ನೋಡೋದಕ್ಕೆ ಶುರು ಮಾಡ್ತಾರೆ. ಅವರು ನಿಮ್ಮ ಗಮನವನ್ನ ಬೇರೆ ಕಡೆ ಶಿಫ್ಟ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ಈ ರೀತಿ ಅವಾಗ ಏನಾಗುತ್ತೆ, ನಿಮ್ಗೆ ಒಂದು ಮ್ಯಾನಿಪುಲೇಷನ್ ಆಗುತ್ತೆ. ನಿಮ್ಮ ಒಂದು ಭಾವನೆಗಳಿಗೆ ಒಂದು ಬೆಲೆ ಕೊಡದ ರೀತಿಯಲ್ಲಿ ನಿಮ್ಗೆ ಅನ್ಸೋದಕ್ಕೆ ಶುರು ಆಗುತ್ತೆ. ಮೂರನೇದಾಗಿ, give monosyllabic response if forced to communicate. ಅಂದ್ರೆ ನೀವೇನಾದ್ರೂ ಬಲ ಬಲವಂತವಾಗಿ ನೀವು ಮಾತಾಡ್ಸೋದಕ್ಕೆ ಶುರು ಮಾಡಿದಾಗ ಏನ್ ಮಾಡ್ತಾರೆ ಅವರು, ಒಂದೇ ರೀತಿ ಉತ್ತರನ ಕೊಡ್ತಾರೆ. ಯಾವುದೇ ರೀತಿಯ ಒಂದು ನಿಮ್ಗೆ ಸ್ಪಂದನೆ ಮಾಡುವ ರೀತಿಯಲ್ಲಿ, ನಿಮ್ಮ ಭಾವನೆಗಳಿಗೆ ಸ್ಪಂದನೆ ಮಾಡುವ ರೀತಿನಲ್ಲಿ ಇವರು ಏನು ರಿಯಾಕ್ಟ್ ಮಾಡೋದಿಲ್ಲ ಅಥವಾ ರೆಸ್ಪಾಂಡ್ ಮಾಡೋದಿಲ್ಲ. ರಿಯಾಕ್ಟ್ ಅನ್ನೋದಕ್ಕಿಂತ ಆ ರೀತಿ ಅವರು ರೆಸ್ಪಾಂಡ್ ಮಾಡೋದಿಲ್ಲ. ಇವ್ರು ಏನ್ ಮಾಡ್ತಾರೆ, ಕಂಪ್ಲೀಟ್ ಆಗಿ ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ಒಂದೇ ರೀತಿ, ನೀವೇನಾದ್ರೂ ಕೇಳ್ತಿದ್ರೆ ಹೌದು ಅಂತ ಅಷ್ಟೇ ಹೇಳೋದು ಅಥವಾ ಇಲ್ಲ ಅಂತ ಅಷ್ಟೇ ಹೇಳೋದು, ಏನೂ ಮಾತನಾಡದೆ ಸುಮ್ಮನೆ ಇದ್ದು ಬಿಡುವ ರೀತಿನಲ್ಲಿ ಇವರು ನಡ್ಕೊಳ್ತಾರೆ. ಸೊ ಇದರ ಜೊತೆಗೆ they ignore your messages. ನಿಮ್ಮ ಒಂದು ಮೆಸೇಜ್ಗಳನ್ನ ಇವರು ಇಗ್ನೋರ್ ಮಾಡ್ತಾರೆ. ನಿಮ್ಮ ಕಾಲ್ಸ್ ಗಳನ್ನ ನೀವು ಎಷ್ಟೇ ಕಾಲ್ ಮಾಡಿದ್ರು ಕೂಡ ಇವರು ಇಗ್ನೋರ್ ಮಾಡ್ತಾರೆ. ಮತ್ತೆ ನಿಮ್ಮ ಒಂದು ಅಸ್ತಿತ್ವವನ್ನೇ ಇವರು ಇಗ್ನೋರ್ ಮಾಡ್ತಾರೆ. ಅಂದ್ರೆ ನೀವು ಅವರ ಕಣ್ಣೆದುರು ಇದ್ರು ಕೂಡ ನೀವು ಇಲ್ವೇನೋ ಅಲ್ಲಿ ಅನ್ನೋ ರೀತಿ ಒಂದು ನಿಮ್ಗೆ ಭಾಸ ಆಗೋ ರೀತಿ ಇವರು ನಡ್ಕೊಳ್ತಾರೆ. ಇದರಿಂದ ಏನಾಗುತ್ತೆ, ನಿಮ್ಗೆ ಆಂಗ್ಸೈಟಿ ಇಶ್ಯೂಸ್ ಬರುತ್ತೆ, ಹಾಗೆ ಸೆಲ್ಫ್ ಡೌಟ್ ಬರುತ್ತೆ, ಮತ್ತೆ ಎಮೋಷನಲ್ ಟರ್ಮಾಯಿಲ್, ಮಾನಸಿಕವಾಗಿ ತುಂಬಾ ಹಿಂಸೆ ಆಗೋದಕ್ಕೆ ಶುರು ಆಗುತ್ತೆ. ನಿಮ್ಮ ಮೇಲೆ ನಿಮ್ಗೆ ಒಂದು ಸೆಲ್ಫ್ ಡೌಟ್, ಅಂದ್ರೆ ಒಂದು ಸೆಲ್ಫ್ ರೆಸ್ಪೆಕ್ಟೇ ಇಲ್ಲದೆ ಇರೋ ರೀತಿನಲ್ಲಿ ನಿಮ್ಗೆ ಫೀಲ್ ಆಗುತ್ತೆ. ಇದರಿಂದ ಏನಾಗುತ್ತೆ, ನಿಮ್ಗೆ ಸೆಲ್ಫ್ ರೆಸ್ಪೆಕ್ಟ್ ಕಮ್ಮಿ ಆಗ್ತಾ ಹೋಗುತ್ತೆ, ಸೆಲ್ಫ್ ಡೌಟ್ ಹೆಚ್ಚಾಗ್ತಾ ಹೋಗುತ್ತೆ, ಒಂದು ಮಾನಸಿಕವಾದಂತಹ ತೊಳಲಾಟ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಗೆ ಸಾಕಷ್ಟು ನಿದ್ರಾಹೀನತೆ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಎಲ್ಲವೂ ಕೂಡ ಕಾಡ್ತಾ ಹೋಗುತ್ತೆ. ಸೊ ಇಲ್ಲಿ ನೀವು ಒಂದು ವಿಷಯನ ಗಮನಿಸಬೇಕಾಗತ್ತೆ ಸ್ನೇಹಿತರೆ, ಇಲ್ಲಿ ಎಂಪತ್ಗಳು ಕೂಡ ಅವರು ಒಂದು ಹಂತಕ್ಕೆ ಬಂದ ಮೇಲೆ, ಅಂದ್ರೆ ಜೀವನದಲ್ಲಿ ಸಾಕಷ್ಟು ನೋವು ಅಥವಾ ಸಾಕಷ್ಟು ಈ ಒಂದು toxic ರಿಲೇಶನ್ಶಿಪ್ ಗಳನ್ನ ಅನುಭವಿಸಿದ ನಂತರ ಅವರ ಕುಟುಂಬದವರಿಂದ ಆಗಿರ್ಬೋದು, ಅವರ ಪ್ರೀತಿ ಪಾತ್ರರಿಂದ ಆಗಿರ್ಬೋದು, ಅವರ ಸ್ನೇಹಿತರಿಂದ ಆಗಿರ್ಬೋದು, ಎಲ್ಲರಿಂದಲೂ ಕೂಡ ಇವರು ಟಾಕ್ಸಿಕ್ ರಿಲೇಶನ್ಶಿಪ್ ನ ಅನುಭವಿಸಿದ ನಂತರ ಇವರು ಒಂದು ಸೈಲೆಂಟ್ ಆಗ್ಬಿಡ್ತಾರೆ. ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಏನೇ ಬೇರೆ, ಇವರು ಟ್ರೀಟ್ಮೆಂಟ್ ಕೊಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಸೈಲೆಂಟ್ ಆಗಿ ಇರುವಂತದ್ದಲ್ಲ. ಈ ಒಂದು ಎಂಪತ್ಗಳು ಏನು ಮನ್ಸಿಗೆ ತುಂಬಾನೇ ಒಂದು ಬೇಸರ ಆಗಿ, ಇಲ್ಲ ನಾನು ಸುಮ್ಮನೆ ಇದ್ದು ಬಿಡ್ಬೇಕು, ಯಾರ ಒಂದು ಸಹವಾಸ ಕೂಡ ಬೇಡ, ಎಷ್ಟೇ ನಾನು ಒಳ್ಳೆ ರೀತಿನಲ್ಲಿ ಪ್ರೀತಿ ತೋರಿಸಿದ್ರು ಕೂಡ, ಎಷ್ಟೇ ಒಳ್ಳೆ ನಿಯತ್ತಿನಲ್ಲಿ ಇದ್ರು ಕೂಡ ನನ್ಗೆ ಇದು ಮಾನಸಿಕವಾಗಿ ಇದು ನನ್ಗೆ ತಿರುಗೇಟು ಬೀಳೋ ರೀತಿ ಆಗ್ತಾ ಇದೆ ಅಂತ ಹೇಳಿ ಇವರು ಸುಮ್ಮನೆ ಇದ್ದು ಬಿಡ್ತಾರೆ. ಸೊ ಈ ಒಂದು ಸೈಲೆಂಟೇನೆ ಬೇರೆ, ಹಾಗೆ ನಾರ್ಸಿಸಿಸ್ಟ್ಗಳು ಇರೋ ಏನು ನಡೆದುಕೊಳ್ಳುವಂತಹ ಸೈಲೆಂಟೇನೆ ಬೇರೆ. ಸೊ ಇಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಇವರು ಕೂಡ ಈ ಎಂಪತ್ಗಳು ಕಾಲ್ಸ್ಗಳಾಗಿರ್ಬೋದು, ಈ ಒಂದು ಮೆಸೇಜ್ಗಳಾಗಿರ್ಬೋದು ಅಟೆಂಡ್ ಮಾಡ್ದಿರ ಇರಬಹುದು. ಹಾಗಾಗಿ ನೀವು ಪದೇ ಪದೇ ಹೇಳ್ತಾ ಇದೀನಿ, ನಾರ್ಸಿಸಿಸ್ಟ್ಗಳು ಕೆಲವೊಮ್ಮೆ ಏನು ನಡ್ಕೊಳ್ತಾರೆ ಆ ಒಂದು ಬಿಹೇವಿಯರ್ಗಳು ಎಂಪತ್ಗಳಲ್ಲೂ ಕಾಣಬಹುದು, ಆದ್ರೆ ಅದರ ಒಂದು ಗುಣಲಕ್ಷಣಗಳು ಬೇರೆ ರೀತಿನೇ ಇರುತ್ತೆ ಅನ್ನೋದನ್ನ ನೀವು ಮನವರಿಕೆ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಯಾಕಂದ್ರೆ ಇಲ್ಲಿ ನಿಮ್ಮ ಬಗ್ಗೆ ನಿಮ್ಗೆ ನಂಬಿಕೆ ಹುಟ್ಟೋದು ತುಂಬಾನೇ ಮುಖ್ಯ ಆಗುತ್ತೆ. ಯಾಕಂದ್ರೆ ಇಲ್ಲಿ ಸೆಲ್ಫ್ ಡೌಟ್ ಶುರು ಆದಾಗ, ನಮ್ಮ ಮೇಲೆ ನಮ್ಗೆ ನಂಬಿಕೆ ಕಳ್ಕೊಳ್ಳೋ ರೀತಿ ಆದಾಗ ಅದು ಮಾನಸಿಕವಾಗಿ ತುಂಬಾನೇ ಎಫೆಕ್ಟ್ ಆಗುತ್ತೆ. ಸೊ ಇಲ್ಲಿ ನಾವೇನ್ ನೋಡಿದ್ವಿ, ಯಾವ ರೀತಿ ಒಂದು ನಾರ್ಸಿಸಿಸ್ಟ್ ಗಳು ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಅನ್ನ ಬಳಸ್ತಾರೆ ಅನ್ನೋದನ್ನ ನೋಡಿದ್ವಿ ಅಲ್ವಾ. ಮತ್ತೊಮ್ಮೆ ನಿಮ್ಗೆ ರಿವೈಸ್ ಮಾಡಿಸ್ತೀನಿ ನೋಡಿ. ಮೊದಲನೇದಾಗಿ they stop talking completely, ಸಂಪೂರ್ಣವಾಗಿ ಮಾತಾಡೋದನ್ನ ನಿಲ್ಲಿಸ್ಬಿಡ್ತಾರೆ. ಎರಡನೇದಾಗಿ they refuse eye contact, eye contact ಅನ್ನ ರೆಫ್ಯೂಸ್ ಮಾಡ್ತಾರೆ. ಮೂರನೇದಾಗಿ ಒಂದೇ ರೀತಿ ಇವರು ಇದ್ ಬಿಡ್ತಾರೆ, ಏನು ಒಂದು ಭಾವನೆಗಳಿಗೆ ಸ್ಪಂದನೆ ಮಾಡೋದಿಲ್ಲ, ಎಲ್ಲಾ ನಿಮ್ಮ ಪ್ರಶ್ನೆಗಳಿಗೂ ಒಂದೇ ರೀತಿ ಅವರು ರೆಸ್ಪಾನ್ಸ್ ಮಾಡ್ತಾ ಇರ್ತಾರೆ. ಹಾಗೆ ಇದ್ರ ಜೊತೆಗೆ ಅವರು ನಿಮ್ಗೆ ಕಾಲ್ ಮಾಡೋದಿಲ್ಲ, ಹಾಗೆ ಮೆಸೇಜ್ ಮಾಡೋದಿಲ್ಲ. ಇದರಲ್ಲಿ ನಿಮ್ಮ ಕುಟುಂಬದವರೇ ಆಗಿರಬಹುದು. ಸೊ ನಿಮ್ಗೆ ಕಾಲ್ ಮಾಡಲ್ಲ, ಮೆಸೇಜ್ ಮಾಡಲ್ಲ, ಹಾಗೆ ನೀವು ಏನು ಯಾವ ರೀತಿ ಇದ್ದೀರಿ, ನಿಮ್ಮ ಒಂದು ಮಾನಸಿಕ ಪರಿಸ್ಥಿತಿ ಹೇಗಿದೆ ಅಂತ ಕೂಡ ಇವರು ವಿಚಾರಿಸೋದಿಲ್ಲ. ಸೊ ಇದಿಷ್ಟು ಕೂಡ ಯಾವ ರೀತಿ ಇವರು ಸೈಲೆಂಟ್ ಟ್ರೀಟ್ಮೆಂಟ್ ಅನ್ನ ಬಳಸ್ತಾರೆ ಅನ್ನೋದನ್ನ ತಿಳ್ಕೊಂಡ್ವಿ. ಉದಾಹರಣೆಗೆ ನೋಡೋದಾದ್ರೆ, ನೀವು ಕ್ಷಮೆನ ಕೇಳಿದಾಗ ಅಥವಾ ವಿವರಿಸಲು ಪ್ರಯತ್ನ ಪಟ್ಟರು ಕೂಡ, ನೀವೇನೋ ಒಂದು ವಿಚಾರದ ಬಗ್ಗೆ ಕ್ಷಮೆ ಕೇಳ್ತೀರಿ ಅಥವಾ ನೀವು ಅದನ್ನ ವಿವರಿಸೋದಕ್ಕೆ ಹೋಗ್ತೀರಿ, ಆಗ್ಲೂ ಕೂಡ ಅವರು ನಿಮ್ಮನ್ನ ಇಗ್ನೋರ್ ಮಾಡ್ತಾರೆ, ನಿರ್ಲಕ್ಷ್ಯ ಮಾಡೋದನ್ನ ಮುಂದುವರಿಸ್ತಾರೆ. ಇದು ನಿಮ್ಮನ್ನ ಶಕ್ತಿಹೀನ ಎಂದು ಭಾಸವಾಗುವಂತೆ ಮಾಡ್ತದೆ. ನೀವು ತುಂಬಾ ಹೆಲ್ಪ್ಲೆಸ್ ಆಗ್ಬಿಡ್ತೀರಾ, ನಿಮ್ಮ ಒಂದು ಶಕ್ತಿ ಕುಂದ್ ಹೋಗ್ಬಿಡುತ್ತೆ. ಸೊ ಈ ಒಂದು ಎಲ್ಲ ಪ್ರತಿಯೊಂದು ನಾನು ಏನೇ ವಿಚಾರ ಹೇಳುವಾಗ್ಲೂ ಅಗೇನ್ ಎಂಪತ್ಸ್ ಕೂಡ ಈ ರೀತಿ ಕೆಲವೊಮ್ಮೆ ನಡ್ಕೊಳ್ತಾರೆ. ಆದ್ರೆ ಇವರಿಗೆ ಜೀವನದಲ್ಲಿ ಸಾಕಷ್ಟು ನೋವುಗಳನ್ನ ಅನುಭವಿಸಿ ಇವ್ರು ಏನ್ ಮಾಡ್ತಾರೆ, ಯಾರ್ದು ಸವಸ ಬೇಡ ಅಂತ ಹೇಳಿ ಎಷ್ಟೇ ಏನೇ ಕಾಲ್ ಮೆಸೇಜ್ ಬಂದ್ರು ಕೂಡ ಸುಮ್ಮನೆ ಆಗ್ಬಿಡ್ತಾರೆ. ಅದೇ ಬೇರೆ ಆಗುತ್ತೆ. ಆದ್ರೆ ನಾರ್ಸಿಸಿಸ್ಟ್ಗಳು ಬಳಸುವಂತಹ ಟೆಕ್ನಿಕ್ಗಳೇ ಬೇರೆ ಆಗಿರುತ್ತೆ. ದಯವಿಟ್ಟು ಇದೆರಡು ಕೂಡ ಬೇರೆ ಬೇರೆ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇದ್ರ ಜೊತೆಗೆ ಉದಾಹರಣೆ ಕೂಡ ನಾನು ನಿಮ್ಗೆ ಹೇಳ್ದೆ, ನೀವೇನಾದ್ರೂ ಒಂದು ಕ್ಷಮೆ ಕೇಳೋದು ಅಥವಾ ಏನೋ ಒಂದು ವಿವರಣೆ ಕೊಡೋದಕ್ಕೆ ಹೋದಾಗ ಅಥವಾ ನಿಮ್ಮ ಒಂದು ಗೊಂದಲತೆ ಅಥವಾ ಪ್ರಶ್ನೆಗೆ ಉತ್ತರ ಕೇಳೋದಕ್ಕೆ ಹೋದಾಗ ಇವ್ರು ಕಂಪ್ಲೀಟ್ ಆಗಿ ಇಗ್ನೋರ್ ಮಾಡ್ಬಿಡ್ತಾರೆ ನಿಮ್ಮನ್ನ. ಸೊ ಇದಿಷ್ಟು ಕೂಡ ಯಾವ ರೀತಿ ಈ ಒಂದು ನಾರ್ಸಿಸಿಸ್ಟ್ಗಳು ನಿಮ್ಮ ಮೇಲೆ ಸೈಲೆಂಟ್ ಟ್ರೀಟ್ಮೆಂಟ್ ನ ಉಪಯೋಗಿಸ್ತಾರೆ ಅನ್ನೋದನ್ನ ನೋಡ್ತಾ ಹೋದ್ವಿ ಅಲ್ವಾ ಸ್ನೇಹಿತರೆ. ಈಗ ನೆಕ್ಸ್ಟ್ ಬಂದು ಸೈಕಾಲಜಿಕಲ್ ಎಫೆಕ್ಟ್ಸ್, ಮಾನಸಿಕವಾಗಿ ನಿಮ್ಮ ಮೇಲೆ ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ the silent treatment can deeply affect victims. ಅಂದ್ರೆ ತುಂಬಾ ಡೀಪ್ ಆಗಿ ಈ ಒಂದು ವಿಕ್ಟಿಮ್ಸ್ ಗಳ ಮೇಲೆ, ಬಲಿಪಶುಗಳ ಮೇಲೆ ಈ ಒಂದು ಸೈಕಾಲಜಿಕಲ್ ಎಫೆಕ್ಟ್ ಅನ್ನೋದು ಆಗ್ತಾ ಹೋಗುತ್ತೆ. ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಕೊಡ್ತಾರಲ್ಲ ನಾರ್ಸಿಸಿಸ್ಟ್ಗಳು, ಇದ್ರಿಂದ ತುಂಬಾ ಆಳವಾದಂತಹ ಮಾನಸಿಕವಾದಂತಹ ಒಂದು ಏನು ಪರಿಣಾಮ ಬೀರುತ್ತೆ. So anxiety and panic, panic attacks ಆಗ್ತಾ ಹೋಗುತ್ತೆ, ಆಂಗ್ಸೈಟಿ ಇಶ್ಯೂಸ್ ಆಗ್ತಾ ಹೋಗುತ್ತೆ. ಆತಂಕ ಮತ್ತು ಪ್ಯಾನಿಕ್. ಆತಂಕ ಅಂದ್ರೇನು? ಆಂಗ್ಸೈಟಿ, ಯಾವಾಗ್ಲೂ ಒಂದು ಭಯದ ವಾತಾವರಣ ಒಂದು ನಿರ್ಮಾಣ ಆಗಿರುತ್ತೆ. ಪ್ಯಾನಿಕ್ ಅಟ್ಯಾಕ್ ಅಂದ್ರೆ ಸಡನ್ ಆಗಿ ಎದೆ ಹೊಡ್ಕೊಳ್ಳೋದಾಗಿರ್ಬಹುದು, ಸಡನ್ ಆಗಿ ನಿದ್ದೆಯಿಂದ ಎಚ್ಚರ ಆಗುವಂತದ್ದಾಗಿರ್ಬಹುದು, ನಿದ್ರಾಹೀನತೆ ಆಗಿರ್ಬೋದು, ಒಂಥರ ಒಂದು ಒಳ್ಳೆ ರೀತಿನಲ್ಲಿ ನಿರಾಳವಾಗಿ ಉಸಿರಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ರೀತಿ ಆಗಿರ್ಬೋದು. ಇದೆಲ್ಲವೂ ಕೂಡ ಪ್ಯಾನಿಕ್ ಅಟ್ಯಾಕ್ಗೆ ಸಂಬಂಧಪಟ್ಟಿರುತ್ತೆ.
ಸಪರೇಟ್ ಆಗಿ ನಿಮ್ಗೆ ಪ್ಯಾನಿಕ್ ಅಟ್ಯಾಕ್ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಸೊ ಇವಾಗ ನಾವು ಇದರಿಂದ ಏನೆಲ್ಲ ಆಗ್ತಾ ಹೋಗುತ್ತೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ನಾನು ನಿಮ್ಗೆ ಹೇಳ್ದಾಗೆ ಈ ಒಂದು ಆಂಗ್ಸೈಟಿ ಅಥವಾ ಪ್ಯಾನಿಕ್ ಅಟ್ಯಾಕ್ ಆಗುತ್ತೆ. ಎರಡನೇದಾಗಿ ಸೆಲ್ಫ್ ಡೌಟ್ ಶುರು ಆಗುತ್ತೆ, ಮತ್ತೆ ಲೋ ಸೆಲ್ಫ್ ಎಸ್ಟೀಮ್ ಶುರು ಆಗುತ್ತೆ. ಅಂದ್ರೆ ಆತ್ಮ ಸಂಶಯ ಮತ್ತು ಕಡಿಮೆ ಆತ್ಮಮಾನ, ಅಂದ್ರೆ ನಿಮ್ಮ ಆತ್ಮಾಭಿಮಾನವೇ ಕಮ್ಮಿ ಆಗ್ಬಿಡುತ್ತೆ. ಮತ್ತೆ ನಿಮ್ಮ ಮೇಲೆ ನಿಮ್ಗೆ ಸಂಶಯ ಆಗುವ ರೀತಿಯಲ್ಲಿ ನಿಮ್ಗೆ ಆ ಅನ್ಸೋದಕ್ಕೆ ಶುರು ಆಗುತ್ತೆ. ಇದರ ಜೊತೆಗೆ ಗೊಂದಲ ಮತ್ತು ತಾವು ತಪ್ಪಾಗಿ ಕಲ್ಪಿಸುವಿಕೆ, ಅಂದ್ರೆ ನಿಮ್ಮನ್ನೇ ನೀವು ತಪ್ಪಾಗಿ ಕಲ್ಪನೆ ಮಾಡ್ಕೊಳ್ಳೋ ರೀತಿನಲ್ಲಿ ಆಗುತ್ತೆ. ಇದರ ಜೊತೆ ಗೊಂದಲ ಕೂಡ ಸೃಷ್ಟಿ ಆಗುತ್ತೆ. ಅಂದ್ರೆ confusion and second guessing themselves. ನಿಮ್ ಬಗ್ಗೆನೇ ನೀವು ಎರಡೆರಡು ಸತಿ ವಿಚಾರ ಮಾಡ್ಬೇಕಾಗುತ್ತೆ, ಏನು ನಂದೇ ತಪ್ಪಾ, ಯಾಕೆ ಈ ರೀತಿ ನಡೀತಾ ಇದೆ ನನ್ನ ಜೀವನದಲ್ಲಿ ಅಂತ ಹೇಳಿ ಒಂದು ಕನ್ಫ್ಯೂಷನ್ ಅಲ್ಲಿ ಇರೋ ತರ ಮಾಡ್ಬಿಡ್ತಾರೆ. ಅಂದ್ರೆ ಒಂದು ಗೊಂದಲತೆನ ಸೃಷ್ಟಿ ಮಾಡ್ತಾರೆ, ಒಳ್ಳೆಯ ನೆಮ್ಮದಿಯ ವಾತಾವರಣ ಇರೋದಿಲ್ಲ. ಸೊ ಇದರ ಜೊತೆಗೆ ನಾಲ್ಕನೇದಾಗಿ ಏನಂದ್ರೆ ಡಿಪ್ರೆಷನ್ ಅಥವಾ ಎಮೋಷನಲ್ ವಿತ್ಡ್ರಾವಲ್. ಅಂದ್ರೆ ನೀವು ತುಂಬಾ ಈ ಒಂದು ಭಾವನಾತ್ಮಕವಾಗಿ ತುಂಬಾ ಒಂದು ಹಿಂಜರಿಕೆನ ಅನುಭವಿಸ್ತಾ ಇರ್ತೀರಾ, ಹಾಗೆ ದುಗುಡ ದುಮ್ಮಾನಗಳನ್ನ ಅನುಭವಿಸ್ತಾ ಇರ್ತೀರಾ, ಮನ್ಸಿನಲ್ಲಿ ತುಂಬಾ ಒಂದು ಹೋರಾಟ ನಡೀತಾ ಇರುತ್ತೆ, ಡಿಪ್ರೆಸ್ ಆಗಿರ್ತೀರಾ, ಒಂದು ನಿರಾಳತೆ ಇರೋದಿಲ್ಲ. ಇದು ಇದರಿಂದ ನಿಮ್ಗೆ ಬಾಡಿನಲ್ಲಿ ಕೂಡ ಪೇನ್ ಆಗುವಂತಹ ಒಂದು ಫೀಲ್ ಆಗುತ್ತೆ, ಬ್ರೈನ್ ನಲ್ಲಿ ಕೂಡ ಸಾಕಷ್ಟು ಚೇಂಜಸ್ ಗಳಾಗ್ತಾ ಇರುತ್ತೆ. ಇದು ನಿಮ್ಮ ಆರೋಗ್ಯದ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತೆ. ಹಾಗೆ ದೈಹಿಕ ಆರೋಗ್ಯ ಆಗಿರ್ಬೋದು, ಮಾನಸಿಕ ಆರೋಗ್ಯ ಆಗಿರ್ಬೋದು, ಸಾಕಷ್ಟು ಪರಿಣಾಮ ನಿಮ್ಮ ಮೇಲೆ ನಿಮ್ಗೆ ಇದರಿಂದ ಆಗತ್ತೆ. ಇದರ ಜೊತೆಗೆ feeling unworthy of self and attention, self or attention. ಅಂದ್ರೆ ನಿಮ್ಮ ಬಗ್ಗೆ ಒಂದು ಅನ್ವರ್ದಿ, ನೀವು ಯಾವ್ದಕ್ಕೂ ನೀವು ಅರ್ಹರಲ್ಲ ಅನ್ನುವಂತಹ ಒಂದು ಅನ್ವರ್ದಿನೆಸ್ ಅನ್ನುವಂತಹ ಒಂದು ಫೀಲಿಂಗು ಶುರು ಆಗುತ್ತೆ. ಪ್ರೀತಿ ಅಥವಾ ಗಮನಕ್ಕೆ ನೀವು ಅರ್ಹರಲ್ಲ, ನೀವು ಯಾವುದೇ ರೀತಿಯ ಪ್ರೀತಿಯ ಪ್ರೀತಿಗೆ ಅರ್ಹರಲ್ಲ ಅನ್ನುವಂತಹ ಒಂದು ಮನೋಭಾವ ನಿಮ್ಮಲ್ಲಿ ಸೃಷ್ಟಿಯಾಗೋ ರೀತಿ ಇವರು ನಾರ್ಸಿಸಿಸ್ಟ್ಗಳ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ನಿಮ್ಮ ಮೇಲೆ ಪರಿಣಾಮ ಬೀರುತ್ತೆ. ಸೊ ಈ ರೀತಿ ನಿಮ್ಮ ಯಾವುದೇ ರೀತಿಯ ಭಾವನೆಗಳಿಗೆ ಬೆಲೆ ಇಲ್ಲದ ರೀತಿಯಲ್ಲಿ ಒಂದು ಸಿಚುವೇಶನ್ ಸೃಷ್ಟಿಯಾಗುತ್ತೆ. ಇದಿಷ್ಟು ಕೂಡ ನಿಮ್ಮ ಮೇಲೆ ಮಾನಸಿಕವಾಗಿ ಬೀಳುವಂತಹ ಪರಿಣಾಮಗಳು. ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್, ಈ ನಾರ್ಸಿಸಿಸ್ಟ್ ವ್ಯಕ್ತಿಗಳು ಕೊಡುವಂತಹ ಸೈಲೆಂಟ್ ಟ್ರೀಟ್ಮೆಂಟ್ ಇಂದ ಏನೆಲ್ಲ ಮಾನಸಿಕವಾದ ಪರಿಣಾಮಗಳ ಬೀಳುತ್ತೆ ಅಂತ ನೋಡಿದೀವಿ. ನಿಮ್ಗೆ ಕ್ವಿಕ್ ಆಗಿ ಇನ್ನೊಂದ್ಸತಿ ಹೇಳ್ತೀನಿ ನೋಡಿ. ಆಂಗ್ಸೈಟಿ ಮತ್ತೆ ಪ್ಯಾನಿಕ್ ಅಟ್ಯಾಕ್ ಆಗುತ್ತೆ, ಸೆಲ್ಫ್ ಡೌಟ್, ನಿಮ್ಮ ಮೇಲೆ ನಿಮ್ಗೆ ಅನುಮಾನ ಶುರು ಆಗುತ್ತೆ, ಸೆಲ್ಫ್ ಎಸ್ಟೀಮ್ ಕಮ್ಮಿ ಆಗುತ್ತೆ, ಆತ್ಮಾಭಿಮಾನ ಕಮ್ಮಿ ಆಗುತ್ತೆ, ಜೊತೆಗೆ ಕನ್ಫ್ಯೂಷನ್ ಶುರು ಆಗುತ್ತೆ, ಸೆಕೆಂಡ್ ಗೆಸ್ಸಿಂಗ್, ನಿಮ್ ಬಗ್ಗೆ ನೀವೇ ಅನುಮಾನ ಪಡೋ ರೀತಿ ಆಗುತ್ತೆ, ಗೊಂದಲತೆ ಸೃಷ್ಟಿ ಆಗುತ್ತೆ, ಡಿಪ್ರೆಷನ್ ಹಾಗೆ ಎಮೋಷನಲ್ ವಿಡ್ರಾವಲ್, ನಿಮ್ಮ ಒಂದು ಮನಸ್ಸಿನಲ್ಲಿ ದುಗುಡ ದುಮ್ಮಾನ ಶುರು ಆಗುತ್ತೆ, ಭಾವನಾತ್ಮಕವಾಗಿ ಹಿಂಜರಿಕೆ ಶುರು ಆಗುತ್ತೆ, ಯಾವುದೇ ಒಂದು ಕೆಲಸ ಮಾಡೋದಕ್ಕೆ ನಿಮ್ಗೆ ಮನ್ಸಾಗೋದಿಲ್ಲ, ಎಲ್ಲೂ ಒಂದು ಕಾನ್ಫಿಡೆನ್ಸ್ ಅನ್ನೋ ಒಂದು ಆ ನಿಮ್ಮ ಬಗ್ಗೆ ಒಂದು ಕಾನ್ಫಿಡೆನ್ಸ್ ಏನಿರುತ್ತೆ ಅದು ಸಂಪೂರ್ಣವಾಗಿ ಹೊರಟು ಹೋಗ್ಬಿಡುತ್ತೆ. ನೀವೆಲ್ಲೇ ಆಚೆ ಹೋದ್ರು ಕೂಡ ಒಂದು ಕಾನ್ಫಿಡೆನ್ಸ್ ಇರೋದಿಲ್ಲ. ಇದರ ಜೊತೆಗೆ ಫೀಲಿಂಗ್ ಆಫ್ ಅನ್ವರ್ದಿ, ನೀವು ಯಾವುದಕ್ಕೂ ಅರ್ಹರಲ್ಲ, ಒಂದು ಒಳ್ಳೆಯ ಪ್ರೀತಿಗೆ ಅಥವಾ ಗಮನಕ್ಕೆ ಅರ್ಹರಲ್ಲ ಅನ್ನುವ ರೀತಿ ನಿಮ್ಗೆ ಅನ್ಸೋದಕ್ಕೆ ಶುರು ಆಗುತ್ತೆ ಸ್ನೇಹಿತರೆ. ಸೊ ನೋಡಿದ್ರಲ್ಲ, ಇದಿಷ್ಟು ಕೂಡ ನಿಮ್ಮ ಒಂದು ಮಾನಸಿಕ ಒಂದು ಆರೋಗ್ಯದ ಮೇಲೆ ಬೀಳುವಂತಹ ಪರಿಣಾಮಗಳು. ಇದರಿಂದ ಆರೋಗ್ಯದ ಮೇಲೆ, ಅಂದ್ರೆ ದೇಹದ ಆರೋಗ್ಯದ ಮೇಲೂ ಕೂಡ ಸಾಕಷ್ಟು ಪರಿಣಾಮಗಳು ಬೀಳ್ತಾ ಹೋಗುತ್ತೆ.
ಸೊ ಇದಿಷ್ಟು ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಇಂದ ಆಗುವಂತಹ ಸೈಕಾಲಜಿಕಲ್ ಎಫೆಕ್ಟ್ಸ್ ಸ್ನೇಹಿತರೆ. ಸೊ ಫಿಸಿಕಲ್ ಫಿಸಿಯಾಲಜಿಕಲ್ ಎಫೆಕ್ಟ್ಸ್ ಕೂಡ ನಾವು ಮುಂದಿನ ದಿನಗಳಲ್ಲಿ ನೋಡ್ತಾ ಹೋಗೋಣ. ಅದನ್ನ ಸಪರೇಟ್ ಆಗಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಂದ್ರೆ ನಿಮ್ಮ ಒಂದು ದೈಹಿಕವಾಗಿ ದೈಹ ದೇಹದಲ್ಲಿರುವ ಅಂಗಾಂಗಗಳಿಗೂ ಕೂಡ ಹೇಗೆ ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ಕೂಡ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಈಗ ನೆಕ್ಸ್ಟ್ ಬಂದು how victims can handle. So ಈಗ ತುಂಬಾ ಇಂಪಾರ್ಟೆಂಟ್ ಒಂದು ಘಟ್ಟಕ್ಕೆ ಬಂದಿದೀವಿ. ಯಾವ ರೀತಿ ನೀವು ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಅನ್ನ ಹ್ಯಾಂಡಲ್ ಮಾಡ್ಬೋದು. ಏನಾದ್ರೂ ನಿಮ್ಮ ಒಂದು ಕುಟುಂಬದಲ್ಲಿ ನಿಮ್ಮ ಗಂಡ ಆಗಿರ್ಬೋದು, ಅಥವಾ ನಿಮ್ಮ ಹೆಂಡತಿ ಆಗಿರ್ಬಹುದು, ಅಥವಾ ನಿಮ್ಮ ಅತ್ತೆನೋ ಮಾವನೋ, ಅಥವಾ ನಿಮ್ಮ ತಂದೆನೋ, ಅಥವಾ ಸ್ವಂತ ತಾಯಿನೋ ಈ ರೀತಿ ನಡ್ಕೊಳ್ತಾ ಇದ್ರೆ ಯಾವ ರೀತಿ ನೀವು ಈ ಒಂದು ಹ್ಯಾಂಡಲ್ ಮಾಡ್ಬೋದು ಈ ಒಂದು ಸಿಚುವೇಶನ್ ನ, ಅಥವಾ ನಿಮ್ಮ ಒಂದು ಸಿಬ್ಲಿಂಗ್ಸ್ ಸಹೋದರ ಅಥವಾ ಸಹೋದರಿಯರು ಈ ರೀತಿ ನಡ್ಕೊಳ್ತಾ ಇದ್ರೆ ಯಾವ ರೀತಿ ಈ ಒಂದು ಸಿಚುವೇಶನ್ಸ್ ನ ನೀವು ಒಬ್ರೇ ಹ್ಯಾಂಡಲ್ ಮಾಡ್ಬೋದು ಅಂತ ಹೇಳಿ ನೋಡ್ತಾ ಹೋಗೋಣ. ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ಏನು ಟಾಪಿಕ್. ಸೊ ಮೊದಲನೇದಾಗಿ ರೆಕಗ್ನೈಸ್ it. ಮೊದಲನೇದಾಗಿ ನೀವು ಇದನ್ನ ಏನ್ ಮಾಡ್ಬೇಕು, ಗುರುತಿಸ್ಬೇಕು. ಸೊ ಫಸ್ಟ್ ಸ್ಟೆಪ್ ಬಂದು understand this is a tactic, not your fault. Yes, very very important ಸ್ನೇಹಿತರೆ, ಇದು ನಿಮ್ಮ ತಪ್ಪಲ್ಲ, ಬದಲಿಗೆ ಇದು ನಾರ್ಸಿಸಿಸ್ಟ್ಗಳು ಬಳಸುತ್ತಿರುವಂತಹ ಒಂದು ಟ್ಯಾಕ್ಟಿಕ್ ಅಥವಾ ಮ್ಯಾನಿಪುಲೇಷನ್ ಟ್ಯಾಕ್ಟಿಕ್ ಅಂತ ಹೇಳ್ಬೋದು ಸ್ನೇಹಿತರೆ. ಎರಡನೇದಾಗಿ ಸ್ಟೇ ಕಾಮ್. ತುಂಬಾ ನೀವು ಕಾಮ್ ಆಗಿ ಇರೋದನ್ನ ಅಭ್ಯಾಸ ಮಾಡ್ಕೊಳ್ಬೇಕಾಗತ್ತೆ. ಅಂತಂದ್ರೆ ಏನು, ಶಾಂತವಾಗಿ ಇರೋದನ್ನ ಅಭ್ಯಾಸ ಮಾಡ್ಕೊಳ್ಬೇಕಾಗತ್ತೆ. Avoid reacting emotionally to regain control. ನಿಮ್ಮ ಒಂದು ಅಂದ್ರೆ ಇಲ್ಲಿ ನಾರ್ಸಿಸಿಸ್ಟ್ಗಳು ಬಳಸುವಂತಹ ಕಂಟ್ರೋಲಿಂಗ್ ತಂತ್ರನೇ ಬೇರೆ, ಆದ್ರೆ ನೀವು ಇಂತಹ ಟೈಮ್ ನಲ್ಲಿ ನಿಮ್ಮ ಒಂದು ಕಂಟ್ರೋಲ್ ನ ವಾಪಸ್ ನೀವು ತಗೊಳ್ಬೇಕು ಅಂತಂದ್ರೆ ಇಲ್ಲಿ ಅವರು ಬಳಸುತ್ತಿರುವಂತಹ ಕಂಟ್ರೋಲ್ ಅಲ್ಲ, ಇಲ್ಲಿ ಏನು ನಿಮ್ಮ ಒಂದು ಎನರ್ಜಿನ ವಾಪಸ್ ನಿಮ್ಮ ಒಂದು ಕಂಟ್ರೋಲ್ಗೆ ತಗೊಳ್ಬೇಕು. ನಿಮ್ಮ ಎನರ್ಜಿ ಏನ್ ಡ್ರೈನ್ ಆಗಿರುತ್ತೆ ಆ ಒಂದು ಎನರ್ಜಿನ ವಾಪಸ್ ನಿಮ್ಮ ಕಂಟ್ರೋಲ್ಗೆ ತಗೊಳ್ಬೇಕು ಅಂತ ಅಂದ್ರೆ ನೀವು ಶಾಂತವಾಗಿ ಇರೋದನ್ನ ಅಭ್ಯಾಸ ಮಾಡ್ಕೊಳ್ಬೇಕು. ಸೊ ಯಾವ ರೀತಿ ಈ ಒಂದು ಮೆಂಟಲ್ ಸ್ಟೇಟಸ್ ಕಾಮ್ ಆಗಿ ಇರೋ ರೀತಿ ನೀವು ಮಾಡ್ಕೊಳ್ಬಹುದು ಅನ್ನೋದಕ್ಕೂ ಕೂಡ ನಾನು ನಿಮ್ಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಇದ್ರ ಜೊತೆಗೆ ಸೆಟ್ ಬೌಂಡ್ರೀಸ್, ಬೌಂಡ್ರೀಸ್ ಗಳನ್ನ ಸೆಟ್ ಮಾಡ್ಬೇಕಾಗತ್ತೆ. ಮಿತಿಗಳನ್ನು ಸ್ಥಾಪಿಸಿ ಅಂತ ಅಂದ್ರೆ ಏನು, clearly communicate that ignoring is acceptable. ನಿಮಗೆ ನೀವು ಏನು ಮನವರಿಕೆ ಮಾಡ್ಕೊಳ್ಬೇಕು. ಕೆಲವೊಮ್ಮೆ ನಿರ್ಲಕ್ಷ್ಯ ಮಾಡೋದು ಅತ್ಯವಶ್ಯಕ. ನಿಮ್ಮನ್ನು ನೀವು ಕಾಪಾಡ್ಕೊಳ್ಳೋದಕ್ಕೆ ಈ ಒಂದು ಬೌಂಡ್ರೀಸ್ ಅನ್ನೋದು ಸೆಟ್ ಮಾಡೋದು ಬಹಳ ಮುಖ್ಯ ಅನ್ನೋದನ್ನ ಅರ್ಥೈಸ್ಕೊಳ್ಬೇಕಾಗತ್ತೆ. ನಿರ್ಲಕ್ಷಿಸುವುದು ಸ್ವೀಕಾರ ಮಾಡ್ಕೊಳ್ಬೇಕು, ಮತ್ತೆ ಅದನ್ನ ಸ್ಪಷ್ಟವಾಗಿ ನೀವು ಹೇಳ್ಬೇಕು. ಅಂತ ಅಂದ್ರೆ ನಿಮ್ಗೆ ಇಂಥದ್ದು ಇಷ್ಟ ಇಲ್ಲ, ಅದಕ್ಕೆ ನಾನು ಈ ರೀತಿ ಇದ್ದೀನಿ, ಅಥವಾ ನೀವು ನಿಮ್ಗೆ ಈ ಒಂದು ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಥವಾ ಈ ರೀತಿ ನಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ನೀವು ಸ್ಪಷ್ಟವಾಗಿ ನಾರ್ಸಿಸಿಸ್ಟ್ಗಳ ಹತ್ರ ಹೇಳ್ಬಿಟ್ಟು ಒಂದು ಬೌಂಡ್ರಿನ ಸೆಟ್ ಮಾಡ್ಬೇಕಾಗತ್ತೆ. ಅವ್ರು ಹೇಳೋದೆಲ್ಲವನ್ನೂ ಕೂಡ ನೀವು ಕೇಳ್ತಾ ಕೂತ್ರೆ ಏನಾಗುತ್ತೆ, ನಿಮ್ಮ ಎನರ್ಜಿ ಡ್ರೈನ್ ಆಗ್ತಾ ಹೋಗುತ್ತೆ. ಸೊ ಇದರ ಜೊತೆಗೆ ಸಹಾಯ ಹುಡುಕ್ಬೇಕು ಅಂತಂದ್ರೆ ಸೀಕ್ ಸಪೋರ್ಟ್. ಏನು ಕೌನ್ಸಿಲರ್ ಆಗಿರಬಹುದು ಅಥವಾ ಒಂದು ಥೆರಪಿಸ್ಟ್ ಆಗಿರ್ಬೋದು, ನಿಮ್ಮ ಒಂದು ಸುತ್ತಮುತ್ತ ಇದರ ಅಂತ ನೋಡ್ಬೇಕಾಗತ್ತೆ. ಅಥವಾ ನಿಮ್ಗೆ ವಿಶ್ವಾಸಾರ್ಹ ಸ್ನೇಹಿತರು ಇದ್ರೆ ಅವರ ಒಂದು ಹೆಲ್ಪ್ ಅನ್ನ ತಗೊಳ್ಬೇಕಾಗತ್ತೆ. ಸ್ನೇಹಿತರಾಗಿರ್ಬೋದು, ಕುಟುಂಬ ಅಥವಾ ಸಲಹೆಗಾರರೊಂದಿಗೆ ಮಾತನಾಡ್ಬೇಕಾಗತ್ತೆ. ಅಂದ್ರೆ ನಿಮ್ಮ ಕುಟುಂಬದಲ್ಲೇ ಯಾರಾದ್ರೂ ತುಂಬಾ ನಿಮ್ಗೆ ಇಲ್ಲಪ್ಪ ಇವರನ್ನ ನಾನು ನಂಬೋದು ಅಂತ ಹೇಳಿ ಅನ್ಸಿದ್ರೆ ಅವ್ರ ಜೊತೆ ಮಾತಾಡ್ಬೋದು. ಇಲ್ಲ ಯಾರೂ ಇಲ್ಲ, ಇಡೀ ಕುಟುಂಬದಲ್ಲೇನೆ ಇಡೀ ಫ್ಯಾಮಿಲಿನಲ್ಲಿ ಟಾಕ್ಸಿಕ್ ವ್ಯಕ್ತಿಗಳೇ ಹೆಚ್ಚಾಗಿದ್ದಾರೆ ಅಂತ ಅಂದಾಗ ನೀವು ಯಾರ ಜೊತೆ ಮಾತಾಡದೆ ಇರೋದು ಕೂಡ ಒಂದು ಒಳ್ಳೆಯ ನಿರ್ಧಾರ ಆಗುತ್ತೆ. ಬದಲಿಗೆ ನಿಮ್ಗೆ ಯಾರಾದ್ರೂ ಒಂದು ಒಳ್ಳೆಯ ಸ್ನೇಹಿತರಿದ್ರೆ ಅವರ ಬಳಿ ನೀವು ನಿಮ್ಗೆ ಮನ್ಸಲ್ಲಿ ಏನೆಲ್ಲ ಅನ್ಸುತ್ತೆ ಅದನ್ನ ಹಂಚ್ಕೊಳ್ಬಹುದು ಸ್ನೇಹಿತರೆ. ಆದ್ರೂ ಕೂಡ ತುಂಬಾ ಹುಷಾರಾಗಿರ್ಬೇಕಾಗತ್ತೆ. ಯಾರ ಹತ್ರ ನಿಮ್ಮ ಒಂದು ವಿಷಯಗಳನ್ನ ಹೇಳ್ಬೇಕು, ಯಾರ ಹತ್ರ ಹೇಳ್ಬಾರ್ದು ಅನ್ನೋದು ಕೂಡ ನೀವು ತಿಳ್ಕೊಂಡಿರ್ಬೇಕಾಗತ್ತೆ. ಯಾಕಂತಂದ್ರೆ ಅದು ಕೂಡ ನಿಮ್ಗೆ ಸೈಕಾಲಜಿಕಲ್ ಆಗಿ ಎಫೆಕ್ಟ್ ಆಗುತ್ತೆ, ನೆಗೆಟಿವ್ ಆಗಿ ಎಫೆಕ್ಟ್ ಆಗೋ ರೀತಿಯಲ್ಲಿ ಮತ್ತೆ ಮಾಡ್ಕೊಳ್ಬಾರ್ದು. ಇದರ ಜೊತೆಗೆ ನೀವು ಐದನೇದಾಗಿ focus on your self care. ನಿಮ್ಮ ಬಗ್ಗೆ ನೀವು ಕೇರ್ ಮಾಡ್ಕೊಳ್ಳೋದ್ರ ಕಡೆ ಗಮನ ಕೊಡ್ಬೇಕಾಗತ್ತೆ. Engage in activities that nurture your mind and soul. ನಿಮ್ಮ ಒಂದು ಮನಸ್ಸು ಮತ್ತೆ ನಿಮ್ಮ ಒಂದು ಆತ್ಮ, ಹಾಗೆ ಜೊತೆಗೆ ನಿಮ್ಮ ಒಂದು ದೇಹ, ಮೈಂಡ್, ಬಾಡಿ, ಸೋಲ್, ಇದಿಷ್ಟಕ್ಕೂ ಕೂಡ ನಿಮ್ಗೆ ನರ್ಚರ್ ಅಂದ್ರೆ ಪೋಷಣೆ ಸಿಗುವ ರೀತಿಯಲ್ಲಿ ನೀವು ನಿಮ್ಮನ್ನ ಸೆಲ್ಫ್ ಕೇರ್ ಮಾಡ್ಕೊಳ್ಬೇಕಾಗತ್ತೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಈ ಒಂದು ಸೆಲ್ಫ್ ಕೇರ್ ಅನ್ನುವಂಥದ್ದು. ನಿಮ್ಮ ಮನಸ್ಸು, ಆತ್ಮ, ದೇಹ ಇಷ್ಟನ್ನು ಪೋಷಿಸುವ ಒಂದು ಚಟುವಟಿಕೆಗಳಲ್ಲಿ ನೀವು ತೊಡಗಿಸ್ಕೊಳ್ಬೇಕಾಗತ್ತೆ. ಸೊ ಯಾವ ರೀತಿ ನಿಮ್ಗೆ ಗೊತ್ತಿರುತ್ತೆ, ಏನೋ ಒಂದು ಧ್ಯಾನ ಮಾಡೋದಾಗಿರ್ಬಹುದು, ಒಂದು ಒಳ್ಳೆಯ ವಿಚಾರಗಳ ಬಗ್ಗೆ ನೀವು ಯೋಚನೆ ಮಾಡೋದಾಗಿರ್ಬಹುದು, ಅಥವಾ ಒಳ್ಳೆ ರೀತಿನಲ್ಲಿ ನಿಮ್ಗೆ ಏನ್ ಇಷ್ಟನೋ ಅದನ್ನ ತಿನ್ನುವಂಥದ್ದಾಗಿರ್ಬೋದು, ಒಂದು ವಾಕಿಂಗ್ ಹೋಗೋ ಹೋಗುವಂತದ್ದಾಗಿರ್ಬೋದು. ಬ್ಯಾಕ್ ಗ್ರೌಂಡ್ ಅಲ್ಲಿ ಸಾಕಷ್ಟು ಡಿಸ್ಟರ್ಬೆನ್ಸ್ ಇದೆ, ಆ, ಸ್ವಲ್ಪ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಈ ರೀತಿ ನಿಮ್ಮನ್ನ ನೀವು ಸೆಲ್ಫ್ ಕೇರ್ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಪ್ರೀತಿ ಪಾತ್ರದ ಜೊತೆ ಮಾತಾಡುವಂಥದ್ದಾಗಿರ್ಬಹುದು, ವಾಕಿಂಗ್ ಆಗಿರ್ಬೋದು, ಮೆಡಿಟೇಷನ್ ಆಗಿರ್ಬೋದು, ಯೋಗ, ಎಕ್ಸರ್ಸೈಸ್ ಆಗಿರ್ಬೋದು, ನಿಮ್ಗೆ ಇಷ್ಟ ಆಗಿರುವಂತಹ ಒಂದು ತಿಂಡಿನ ಮಾಡ್ಕೊಂಡು ತಿನ್ನುವಂಥದ್ದಾಗಿರ್ಬೋದು, ಅಥವಾ ಗಾರ್ಡನಿಂಗ್ ಮಾಡುವಂಥದ್ದಾಗಿರ್ಬೋದು. ಈ ರೀತಿ ನಿಮ್ಗೆ ಏನ್ ಇಷ್ಟನೋ ಅದನ್ನ ಮಾಡಿ ಸೆಲ್ಫ್ ಕೇರ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದಿಷ್ಟು ಕೂಡ ನೀವು ಯಾವ ರೀತಿ ಹ್ಯಾಂಡಲ್ ಮಾಡಬಹುದು ಈ ಒಂದು ನಾರ್ಸಿಸಿಸ್ಟಿಕ್ ವ್ಯಕ್ತಿಗಳು ಸೈಲೆಂಟ್ ಟ್ರೀಟ್ಮೆಂಟ್ ನ ನಿಮ್ಮ ಮೇಲೆ ಏನು ತೋರಿಸಿದಾಗ, ಅದನ್ನ ಪ್ರಯೋಗ ಮಾಡಿದಾಗ ನೀವು ಯಾವ ರೀತಿ ಹ್ಯಾಂಡಲ್ ಮಾಡ್ಬೋದು, ನಿಮ್ಮನ್ನ ನೀವು ಕಾಪಾಡ್ಕೊಳ್ಬಹುದು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ. ಯಾಕಂದ್ರೆ ಒಂದೇ ಸರ್ತಿ ನೀವು ಎಲ್ಲವನ್ನೂ ತೊರೆದು, ಇಡೀ ಒಂದು ಕುಟುಂಬವನ್ನ ತೊರೆದು ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಕೆಲವೊಂದು ವ್ಯಕ್ತಿಗಳಿಗೆ ಆ ರೀತಿ ಆ ಏನು ದೇವರೇ ಸೃಷ್ಟಿ ಮಾಡಿರ್ತಾನೆ, ಏನು ಅವರು ಎಲ್ಲವನ್ನೂ ತೊರೆದು ಒಬ್ಬಂಟಿಯಾಗಿ ಇರುವಂತಹ ಪರಿಸ್ಥಿತಿ ದೇವರೇ ನಿರ್ಮಾಣ ಮಾಡಿರ್ತಾನೆ. ಆ ಅದೇ ಒಂದು ಬೇರೆ ಆಗುತ್ತೆ. ಆದ್ರೆ ನೀವು ಇಡೀ ಕುಟುಂಬದಲ್ಲೇ ಇದ್ದುಕೊಂಡು ನೀವು ಪರಿಸ್ಥಿತಿಗಳನ್ನ ನಿಭಾಯಿಸ್ಬೇಕು ಅನ್ನುವಂತಹ ಒಂದು ಸನ್ನಿವೇಶ ಕೂಡ ಇರುತ್ತೆ ನಿಮ್ಮಲ್ಲಿ. ಅಂತಹ ಸಂದರ್ಭದಲ್ಲಿ ಈ ಒಂದು ನಾನೇನಿವಾಗ ಹೇಳ್ಕೊಟ್ಟೆ ನಿಮ್ಗೆ, ಈ ಒಂದು ಟೆಕ್ನಿಕ್ಸ್ ನ ಬಳಸ್ಕೊಂಡು ನಿಮ್ಮನ್ನು ನೀವು ಕಾಪಾಡ್ಕೊಳ್ಬಹುದು. ನಿಮ್ಮ ದೇಹದ ಆರೋಗ್ಯ, ಮಾನಸಿಕ ಆರೋಗ್ಯ, ಹಾಗೆ ನಿಮ್ಮ ಒಂದು ಆತ್ಮದ ಒಂದು ಸಂರಕ್ಷಣೆ ಕೂಡ ಮಾಡ್ಕೊಳ್ಬಹುದು ಸ್ನೇಹಿತರೆ. ಸೊ ಕೊನೆಯದಾಗಿ difference between empath silence and narcissistic silent treatment. So ಇದೆರಡೂ ಕೂಡ ನಾವು ತುಂಬಾ ತುಂಬಾ ಇಂಪಾರ್ಟೆಂಟ್. ಅಂದ್ರೆ ಸೈಲೆಂಟ್ ಟ್ರೀಟ್ಮೆಂಟ್ ಅಲ್ಲಿ ಎರಡು ತರ, ಅಂದ್ರೆ ನಾರ್ಸಿಸಿಸ್ಟ್ಗಳು ಯೂಸ್ ಮಾಡುವಂತಹ ಸೈಲೆಂಟ್ ಟ್ರೀಟ್ಮೆಂಟ್ಗೂ ಎಂಪತ್ಗಳು ಯೂಸ್ ಮಾಡುವಂತಹ ಸೈಲೆಂಟ್ ಟ್ರೀಟ್ಮೆಂಟ್ಗೂ ಸಾಕಷ್ಟು ವ್ಯತ್ಯಾಸ ಇದೆ. ಅದೇನು ಅಂತ ನಾವು ಜಸ್ಟ್ ಸಿಂಪಲ್ ಆಗಿ ಒಂದು ಹೇಳ್ತೀನಿ ನೋಡಿ. Empaths may become silent as a result of abuse, but there is a difference. Their silence is a protective pause. ಅಂದ್ರೆ ಅವರನ್ನ ಅವರು ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ, ಈ ಒಂದು ಎಂಪತ್ ಅನ್ನುವಂತಹ ವ್ಯಕ್ತಿಗಳು ಅವರನ್ನ ಅವರು ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಒಂದು ಮೌನಾಚರಣೆಯನ್ನ ಪ್ರಾರಂಭಿಸಬಹುದು. ರಿಫ್ಲೆಕ್ಷನ್ ಅಥವಾ ಸೆಲ್ಫ್ ಕೇರ್, ಅವರ ಬಗ್ಗೆ ಅವರು ತಿಳ್ಕೊಳ್ಳೋದಕ್ಕೋಸ್ಕರ, ಅಂದ್ರೆ ಅವರ ಒಂದು ಆತ್ಮ ಸಂಸ್ಕರಣೆಗೋಸ್ಕರ, ಅವರ ಒಂದು ಇಂಡಿವಿಜುವಲ್ ಸೆಲ್ಫ್ ಕೇರ್ಗೋಸ್ಕರ ಏನ್ ಮಾಡ್ತಾರೆ ಅವರು ಸುಮ್ಮನಾಗ್ಬಿಡ್ತಾರೆ, ಸೈಲೆಂಟ್ ಆಗಿರ್ತಾರೆ. ಆದರೆ ನಾರ್ಸಿಸಿಸ್ಟಿಕ್ ವ್ಯಕ್ತಿಗಳ ಸೈಲೆನ್ಸ್ ಹೇಗಿರುತ್ತೆ ಅಂತಂದ್ರೆ it is manipulative and controlling. Control ಮಾಡೋದಕ್ಕೋಸ್ಕರ ಆಗಿರ್ಬೋದು, ಮ್ಯಾನಿಪುಲೇಟ್ ಮಾಡೋದಕ್ಕೋಸ್ಕರ ಆಗಿರ್ಬೋದು, ವಾಪಸ್ಸು ನಿಮ್ಮನ್ನ ಒಂದು ಹಿಡಿತಕ್ಕೆ ತಗೊಳ್ಬೇಕು ಅನ್ನೋ ಒಂದು ದೃಷ್ಟಿನ ಇಟ್ಕೊಂಡು ಏನ್ ಮಾಡ್ತಾರೆ ಇವರು ಸೈಲೆಂಟ್ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಹೋಗ್ತಾರೆ. Recognising this difference is essential for recovery. ನಿಮ್ಮ ಒಂದು ಹೀಲಿಂಗ್ ಜರ್ನಿನಲ್ಲಿ ಈ ಒಂದು ನಾರ್ಸಿಸಿಸ್ಟಿಕ್ ಅಬ್ಯೂಸ್ ರಿಕವರಿ, ಈ ಒಂದು ಹೀಲಿಂಗ್ ಜರ್ನಿನಲ್ಲಿ ಇದನ್ನ ಗುರುತಿಸೋದು ಬಹಳ ಮುಖ್ಯ ಆಗುತ್ತೆ. ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಅಲ್ಲಿ ಎಂಪತ್ಸ್ ಗಳ ಸೈಲೆಂಟ್ ಟ್ರೀಟ್ಮೆಂಟ್ ಯಾವ ರೀತಿ ಇರುತ್ತೆ, ನಾರ್ಸಿಸಿಸ್ಟಿಕ್ ಗಳ ಸೈಲೆಂಟ್ ಟ್ರೀಟ್ಮೆಂಟ್ ಗಳು ಯಾವ ರೀತಿ ಇರುತ್ತೆ, ಇದನ್ನ ಗುರುತಿಸಿ ನಿಮ್ಮ ಒಂದು ಹೀಲಿಂಗ್ ಜರ್ನಿನ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ನಿಮಗೆ ಪದೇ ಪದೇ ಹೇಳ್ತಾ ಇದೀನಿ ಪ್ರತಿಯೊಂದು ವಿಡಿಯೋನಲ್ಲೂ, ಈ ಒಂದು ನಾರ್ಸಿಸಿಸ್ಟಿಕ್ ಅಥವಾ ನಾರ್ಸಿಸಿಸ್ಟಿಕ್ ಅಬ್ಯೂಸ್ ಅಂತ ಏನ್ ಹೇಳ್ತೀವಲ್ವಾ, ಈ ಒಂದು ನಾರ್ಸಿಸಿಸಮ್ ಆಕ್ಚುಲಿ ಕೊರೋನಾ ಇದ್ದ ರೀತಿಯಲ್ಲಿ ಅನ್ನೋದನ್ನ ನಿಮ್ಗೆ ಹೇಳಿದ್ದೀನಿ ಅಲ್ವಾ. ಅಂದ್ರೆ ಕೊರೋನಾ ರೀತಿಯಲ್ಲಿ ಇದು ಹರಡುತ್ತೆ. ಹಾಗಂತ ಹೇಳಿ ಇಲ್ಲಿ ನಾರ್ಸಿಸಿಸ್ಟ್ ವ್ಯಕ್ತಿಗಳು ಬದಲಾಯಿಸ್ಕೊಳ್ಳೋದಕ್ಕೆ, ಅವರ ಸ್ವಭಾವವನ್ನ ಬದಲಾಯಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ವಾ ಅಂತ ಕೇಳೋದಾದ್ರೆ ಅದು ಅವರೇ ಮನಸ್ಸು ಮಾಡಿ ಬದಲಾಯಿಸ್ಕೊಳ್ಬೇಕಾಗತ್ತೆ. ನಾವೆಷ್ಟೇ ಏನೇ ಹೇಳಿದ್ರು ಕೂಡ ಅವ್ರು ಮನಸ್ಸು ಮಾಡ್ಬೇಕಾಗತ್ತೆ, ಆಗ ಮಾತ್ರ ಇದು ಸಾಧ್ಯ ಆಗತ್ತೆ. ಸೊ ನಿಮ್ಮಲ್ಲೂ ಕೂಡ ಈ ಒಂದು ನಾರ್ಸಿಸಿಸ್ಟಿಕ್ ಸ್ವಭಾವಗಳು ಕಂಡು ಬಂದಲ್ಲಿ ನೀವು ಕೂಡ ಈ ಒಂದು ನಾನು ಏನೆಲ್ಲ ಹೇಳ್ಕೊಟ್ಟೆ ಅಲ್ವಾ, ಆ ರೀತಿ ನೀವು ಒಂದು ಟೆಕ್ನಿಕ್ಸ್ ನ ಬಳಸ್ಕೊಂಡು ನಿಮ್ಮ ಸೆಲ್ಫ್ ಕೇರ್ ಬಗ್ಗೆ ನೀವು ಗಮನ ಕೊಟ್ಕೊಂಡು ನೀವು ಏನು ಈ ಒಂದು ಹೀಲಿಂಗ್ ಜರ್ನಿನಲ್ಲಿ ಭಾಗಿಯಾದ್ರೆ ಖಂಡಿತವಾಗ್ಲೂ ನಿಮ್ಮ ಒಂದು ಸ್ವಭಾವವನ್ನ ಬದಲಾಯಿಸ್ಕೊಳ್ಬೋದು. ಹಾಗೆ ನೀವೇನಾದ್ರೂ ವಿಕ್ಟಿಮ್ಸ್ ಗಳಾಗಿದ್ರೆ ನಾನು ಏನೆಲ್ಲ ಹೇಳ್ಕೊಟ್ಟೆ ಈ ರೀತಿ ನೀವು ಏನು ಒಂದೊಂದು ಪಾಯಿಂಟ್ ಕೂಡ ಇನ್ನೊಂದ್ಸತಿ ಬೇಕಾದ್ರೆ ವಿಡಿಯೋ ನೋಡ್ತಾ ಬನ್ನಿ. ನಿಮ್ಗೆ ಯಾವ್ದು ಅಪ್ಲೈ ಆಗುತ್ತೆ ಅದನ್ನ ನೀವು ಫಾಲೋ ಮಾಡಿ, ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನ ಫಾಲೋ ಮಾಡಿ. ನಿಮ್ಗೆ ಒಂದೊಂದೇ ಫಾಲೋ ಮಾಡಿ, ಎಲ್ಲವೂ ಒಂದೇ ಸತಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದ್ ದಿನ ಧ್ಯಾನ ಮಾಡಿ, ಅಥವಾ ಒಂದಿನ ವಾಕಿಂಗ್ ಹೋಗಿ, ಅಥವಾ ಒಂದಿನ ಒಂದು ಒಳ್ಳೆ ತಿಂಡಿ ಮಾಡ್ಕೊಂಡು ತಿನ್ನಿ, ಈ ರೀತಿ ಒಂದಿನ ಗಾರ್ಡನಿಂಗ್ ಮಾಡಿ, ಒಂದು ಐದು ನಿಮಿಷ ಹತ್ತು ನಿಮಿಷ ಈ ರೀತಿ ನಿಮ್ಗೆ ನೀವು ಸೆಲ್ಫ್ ಕೇರ್ ಕೊಡೋದ್ರಿಂದ ಬೆಳಿಗ್ಗೆ ಎದ್ದ ಕೂಡಲೇ ನಿಮ್ ಬಗ್ಗೆ ನೀವು ಯೋಚನೆ ಮಾಡ್ತಾ ದಿನವನ್ನ ಶುರು ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ದಿನ ಇಡೀ ಚೆನ್ನಾಗಿರುತ್ತೆ, ನಿಮ್ಮ ಮಾನಸಿಕ ಪರಿಸ್ಥಿತಿ ಅಥವಾ ಆರೋಗ್ಯ ಪರಿಸ್ಥಿತಿ ಕೂಡ ಸುಧಾರಿಸುತ್ತೆ ಸ್ನೇಹಿತರೆ. ಇದಿಷ್ಟು ಕೂಡ ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಬಗ್ಗೆ ಒಂದು ಸಂಚಿಕೆ ಆಗಿತ್ತು ಸ್ನೇಹಿತರೆ. ಎರಡು ಸಂಚಿಕೆಗಳಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ, ಪಾರ್ಟ್ ಒನ್ ಹಾಗೆ ಪಾರ್ಟ್ ಟು ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಬಗ್ಗೆ. ಆದ್ರೆ ಮುಂದಿನ ದಿನಗಳಲ್ಲಿ ನಾನು ನಿಮ್ಗೆ ಇನ್ನೂ ಒಂದು ಸ್ವಲ್ಪ ವಿಚಾರಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಬಗ್ಗೆ. ಯಾಕಂತಂದ್ರೆ ಒಂದೆರಡು ಸಂಚಿಕೆಗಳಲ್ಲಿ ಹೇಳುವಂತದ್ದಲ್ಲ ಇದು, ಸಾಕಷ್ಟು ವಿಚಾರಗಳಿರುತ್ತೆ. ಸೊ ಅದೆಲ್ಲವನ್ನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಈಗ ಕೊನೆಯದಾಗಿ ಹೇಳ್ಬೇಕಂದ್ರೆ ಸೈಲೆಂಟ್ ಟ್ರೀಟ್ಮೆಂಟ್ is painful, ಇದು ತುಂಬಾ ನೋವು ಕೊಡುವಂತದ್ದು, but understanding it is the first step to healing. ಅಂದ್ರೆ ಇದು ನೋವು ಕೊಡುತ್ತೆ ನಿಜ, ಆದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳೋದು ಮೊದಲ ಹೆಜ್ಜೆ ಆಗಿರುತ್ತೆ ನಮ್ಮ ಒಂದು ಹೀಲಿಂಗ್ ಜರ್ನಿನಲ್ಲಿ. ಇದನ್ನ ಅರ್ಥ ಮಾಡ್ಕೊಳ್ಬೇಕು ಮೊದಲನೇದಾಗಿ. Remember, you are not at fault. ಇದು ಇಲ್ಲಿ ನಿಮ್ಮ ತಪ್ಪಲ್ಲ. ಇವನ್ ನಾರ್ಸಿಸಿಸ್ಟ್ ವ್ಯಕ್ತಿಗಳು ಕೂಡ ಅವರ ಒಂದು ಜನರೇಷನ್ ಟ್ರಾಮಾ ಇಂದ ಆ ರೀತಿ ಆಗಿರ್ತಾರೆ. ಅವರು ಕೂಡ ಅದನ್ನ ಅರ್ಥೈಸ್ಕೊಳ್ಬೇಕು, ನೀವು ಕೂಡ ಬದಲಾಗೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಅರ್ಥೈಸ್ಕೊಳ್ಬೇಕು.
ಮತ್ತೆ ಏನಾದ್ರೂ ನೀವು ಬೇಕಂತ ಮಾಡ್ತಿದ್ರೆ ಅಥವಾ ನಿಮ್ಗೆ ಗೊತ್ತಿದ್ದು ಕೂಡ ಆ ರೀತಿ ಮಾಡ್ತಾ ಇದ್ರೆ ಅದು ತಪ್ಪಾಗುತ್ತೆ. ಅಲ್ಲಿ ನೀವು ಬದಲಾವಣೆಗೆ ಅವಕಾಶ ಇದೆ ಅನ್ನೋದನ್ನ ಮನವರಿಕೆ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ವಿಕ್ಟಿಮ್ಸ್ಗಳು ಇಲ್ಲಿ ನೀವು ಏನು ತಪ್ಪು ಮಾಡ್ತಾ ಇಲ್ಲ ಅನ್ನೋದನ್ನು ಕೂಡ ನೀವು ನಿಮ್ಮನ್ನ ನೀವು ನಂಬೋದಕ್ಕೆ ಮನವರಿಕೆ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಸೆಲ್ಫ್ ಡೌಟ್ ಅಲ್ಲಿ ಹುಟ್ಟುತ್ತಲ್ವಾ, ಹಾಗಾಗಿ ನಿಮ್ಮ ಮೇಲೆ ನಿಮ್ಗೆ ರೆಸ್ಪೆಕ್ಟ್ ಹೆಚ್ಚಾಗ್ಬೇಕು, ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಹೆಚ್ಚಾಗ್ಬೇಕು ಅಂತ ಅಂದ್ರೆ ಏನ್ ಮಾಡ್ಬೇಕು, self care is very important. ಜೊತೆಗೆ ಇದ್ರ ಬಗ್ಗೆ ಅರಿತುಕೊಳ್ಳೋದು ಅಂದ್ರೆ ಸೈಲೆಂಟ್ ಟ್ರೀಟ್ಮೆಂಟ್ ಬಗ್ಗೆ ಕಂಪ್ಲೀಟ್ ಆಗಿ ನಾಲೆಡ್ಜ್ ತಗೊಳ್ಳೋದು ತುಂಬಾ ಮುಖ್ಯ. ಸೊ ಮತ್ತೊಮ್ಮೆ ಹೇಳ್ತಾ ಇದೀನಿ, what is silent treatment ಮತ್ತೆ why narcissist use silent treatment ಅನ್ನೋದನ್ನ ಒಂದು ಸಪ್ರೇಟ್ ವಿಡಿಯೋ ಮಾಡಿದೀನಿ. ಪ್ರೀವಿಯಸ್ ಪಾರ್ಟ್ ಒನ್ ವಿಡಿಯೋ ನೋಡಿ, ತಪ್ಪದೆ ನೋಡಿ ಅದನ್ನ. ಸೊ ಆಗ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ, ಏನು ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಅಂದ್ರೆ, ಯಾಕೆ ಬಳಸ್ತಾರೆ ಈ ಒಂದು ನಾರ್ಸಿಸಿಸ್ಟಿಕ್ ವ್ಯಕ್ತಿಗಳು ಅಂತ ಹೇಳಿ. ಸೊ ನಿಮ್ಮ ಒಂದು ಜೀವನದಲ್ಲೂ ಕೂಡ ಇದೆಲ್ಲ ನಡೀತಾ ಇದ್ರೆ ನೀವು ಸಾಕಷ್ಟು ಒಂದು ಬದಲಾವಣೆಗಳನ್ನ ಕಾಣ್ತಾ ಹೋಗ್ಬೋದು. ಇವತ್ತು ನಾನು ಹೇಳ್ಕೊಟ್ಟಂತಹ ಒಂದು ಏನು ಟ್ಯಾಕ್ಟಿಕ್ಸ್ ಅಥವಾ ಸೈಕಾಲಜಿಕಲ್ ಆಗಿ ನಿಮ್ಗೆ ತೊಂದರೆ ಆಗ್ತಾ ಇದ್ರೆ ನೀವು ಯಾವ ರೀತಿ ಹ್ಯಾಂಡಲ್ ಮಾಡ್ಬೇಕು ಅನ್ನೋದಕ್ಕೆ ನಿಮ್ಗೆ ಕೆಲವೊಂದು ಉಪಾಯಗಳನ್ನ ತಿಳಿಸ್ಕೊಟ್ಟೆ ಅಲ್ವಾ, ಅದನ್ನೆಲ್ಲ ನೀವು ಫಾಲೋ ಮಾಡ್ತಾ ಬಂದ್ರೆ ತುಂಬಾ ಒಳ್ಳೇದು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ನಲ್ಲಿ ತಿಳಿಸಿ. ಇನ್ನು ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ಈ ಒಂದು ನಾರ್ಸಿಸಿಸಮ್ ರಿಕವರಿಗೆ ತುಂಬಾನೇ ಏನು ಉಪಯುಕ್ತವಾದಂತಹ ವಿಡಿಯೋಗಳನ್ನ ಮಾಡ್ತಾ ಹೋಗೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀನಿ. ಹಾಗೆ ಇದ್ರ ಜೊತೆಗೆ ನೀವು ಒಳ್ಳೆಯ ಒಂದು ಪ್ರೀತಿಗೆ ಅರ್ಹರು, ಅಂದ್ರೆ ಒಳ್ಳೆಯ ಸೇಫ್ಟಿಗೆ ಅರ್ಹರು, ಹಾಗೆ ಒಳ್ಳೆಯ ಒಂದು ರೆಸ್ಪೆಕ್ಟ್ಗೆ ಅರ್ಹರು ನೀವು, ಹಾಗೆ ನಿಮ್ಮ ಒಂದು ಎಮೋಷನಲ್ ಸೇಫ್ಟಿಗೂ ಕೂಡ ನೀವು ಅರ್ಹರು, ಹಾಗೆ ಫಿಸಿಕಲ್ ಸೇಫ್ಟಿಗೂ ಕೂಡ ನೀವು ಅರ್ಹರು ಅನ್ನೋದನ್ನ ನೀವು ಮನವರಿಕೆ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಒಳ್ಳೆಯ ರೀತಿಯಲ್ಲಿ ನಿಮ್ಮನ್ನು ನೀವು ಕಾಪಾಡ್ಕೊಳ್ಬಹುದು, ಸೆಲ್ಫ್ ರೆಸ್ಪೆಕ್ಟ್ಗೆ ನೀವು ಕೂಡ ಅರ್ಹರು ಅನ್ನೋದನ್ನ ನೀವು ಮನಸ್ಫೂರ್ತಿಯಾಗಿ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕಾಗುತ್ತೆ, ನಿಮ್ಮನ್ನ ನೀವು ಸೆಲ್ಫ್ ಕೇರ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಸೊ ಎರಡು ಸಂಚಿಕೆಗಳಲ್ಲಿ ನಾವು ಸೈಲೆಂಟ್ ಟ್ರೀಟ್ಮೆಂಟ್ ಬಗ್ಗೆ ಏನು ವಿಚಾರಗಳನ್ನ ತಿಳ್ಕೊಂಡಿದೀವಿ ಅದೆಲ್ಲವೂ ಕೂಡ ನಿಮ್ಮ ಒಂದು ಹೀಲಿಂಗ್ ಜರ್ನಿನಲ್ಲಿ ಸಾಕಷ್ಟು ಒಂದು ಹೆಲ್ಪ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಅಂತ ಅಂದ್ರೆ ರಿಕವರಿಗೆ ತುಂಬಾನೇ ಮುಖ್ಯವಾದಂತಹ ಅಂಶಗಳನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ನಾರ್ಸಿಸಿಸಮ್ ರಿಕವರಿಯ ಒಂದು ಹೀಲಿಂಗ್ ಜರ್ನಿ ಏನಿದೆ, ಈ ಒಂದು ಜರ್ನಿನಲ್ಲಿ ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಇಂದ ಆಗುವಂತಹ ಪರಿಣಾಮಗಳಿಂದ ನೀವು ಗುಣಮುಖರಾಗೋದಕ್ಕೆ ಸಾಕಷ್ಟು ವಿಚಾರಗಳನ್ನ ನಾವು ತಿಳ್ಕೊಂಡಿದೀವಿ ಇವತ್ತಿನ ವಿಡಿಯೋನಲ್ಲಿ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೊಂದು ಒಳ್ಳೆಯ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀನಿ ಸ್ನೇಹಿತರೆ. ಮುಂದಿನ ವಿಡಿಯೋನಲ್ಲಿ ಮತ್ತೊಂದು ಒಳ್ಳೆಯ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.